Friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಗೌರಿ ಹಬ್ಬ ಮತ್ತು ನಾಳೆ ಗಣೇಶ ಹಬ್ಬ. ಗೌರಿ ಗಣೇಶ ಹಬ್ಬ ಬಂದ್ರಂತೂ ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳಿಗೆ ಬಹಳ ಖುಷಿ. ಮೆಹಂದಿ ಟ್ಯೂಬ್ ತರಿಸ್ಕೊಂಡು ಮೆಹಂದಿ ಹಾಕ್ಕೊಳ್ಳೋದು, ಗೌರಿ ಬಳೆ ತೊಗೊಂಡು ಬಂದು ಗೌರಿ ಬಳೆ ಹಾಕೋದು, ಹಾಗೆ ತುಂಬ ಖುಷಿಯಿಂದ ಎಂಜಾಯ್ ಮಾಡುವ ಹಬ್ಬ ಅಂದರೆ ಗೌರಿ ಗಣೇಶ ಹಬ್ಬ. ಹಾಗೆ ನಾನು ಇಲ್ಲಿ ಸಹ ಮೆಹಂದಿ ಹಾಕ್ಕೊಂಡೆ ಮತ್ತು ನಿಶ್ಮಿತಾಗೂ ಸಹ ಮೆಹಂದಿ ಹಾಕ್ತಾ ಇದ್ದೇನೆ. ನನಗೆ ಕಾಲೇಜಿಗೆ ಹೋಗುವಾಗಲಂತೂ ಮೆಹಂದಿ ಇಡಲಿಕ್ಕೆ ಬರ್ತಾ ಇರಲಿಲ್ಲ. ನಾನು ಎಷ್ಟು ಟ್ರೈ ಮಾಡಿದರೂ ಮೆಹಂದಿನೇ ಇಡ್ಲಿಕ್ಕೆ ಬರ್ತಾ ಇರಲಿಲ್ಲ. ಹಬ್ಬ ಇರುವ ಮುಂಚಿನ ದಿನವೇ ಕಾಲೇಜ್ ಇರುವಾಗ ನಾವು ಫ್ರೆಂಡ್ಸ್ ಹತ್ರ ಮೆಹಂದಿ ಹಾಕ್ಕೊಂಡು ಬರ್ತಾ ಇದ್ವಿ. ನೆಕ್ಸ್ಟ್ ಡೇ ವ್ಲಾಗು, ನಾನು 3 ದಿನದ ಕಂಟಿನ್ಯೂ ವ್ಲಾಗನ್ನು ಒಂದೇ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ. ಬೆಳಿಗ್ಗೆನೇ ತಿಂಡಿಗೆ ಪಲಾವ್ ಮಾಡ್ತಾ ಇದ್ದೇನೆ. ಪಲಾವು ತುಂಬ ರುಚಿಯಾಗಿ ಬಂದಿತ್ತು. ಎಷ್ಟೋ ಟೈಮ್ ನಂತರ ಈ ರೀತಿ ಟೇಸ್ಟ್ ಬಂದಿರೋದು. ಇದು ಮಾಡಲಿಕ್ಕೆ ನಾನಿಲ್ಲಿ ಯಾವುದೇ ರೀತಿಯ ಸೋನಾ ಮಸೂರಿ ರೈಸನ್ನು ತಗೊಂಡಿಲ್ಲ. ಸೊಸೈಟಿಯಲ್ಲಿ ಬರುವಂಥ ವೈಟ್ ರೈಸಿಂದಲೇ ಪಲಾವ್ ಮಾಡಿದ್ದೆ. ಆದರೂ ಸಹ ಪಲಾವ್ ತುಂಬ ರುಚಿಯಾಗಿ ಚೆನ್ನಾಗಿ ಬಂದಿದೆ. ನಮ್ಮೂರಲ್ಲಿ ಗಣೇಶವನ್ನು ಕೂರಿಸ್ತಾರೆ. ಗಣೇಶ ಇವತ್ತನ್ನು ಕೂರಿಸಿ ಇವತ್ತು ಒಂದಿನ ಪೂರ್ತಿ ಇದ್ದು ಮತ್ತು ನಾಳೆ ವಿಸರ್ಜನೆ ಮಾಡ್ತಾರೆ. ಹಾಗೆ ಇವತ್ತು ಎಲ್ಲರೂ ಹೋಗಲಿಕ್ಕೆ ಉಂಟು, ಮಧ್ಯಾಹ್ನ ಊಟ ಸಹ ಉಂಟು ಅಲ್ಲಿ. ಹಾಗೆ ನಾವೆಲ್ಲ ಬೇಗ ಬೇಗ ಕೆಲಸವನ್ನು ಮುಗಿಸಿ ಅಲ್ಲಿ ಹೋಗಲಿಕ್ಕೆ ಎಲ್ಲರೂ ಸಹ ರೆಡಿ ಆಗ್ತಾ ಇದ್ದೇವೆ. ಮತ್ತು ನಾನು ಮೆಹಂದಿ ಹಚ್ಚಿದ್ದು ಮೆಹಂದಿ ಕಲರ್ ಸಹ ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಮೆಹಂದಿಯನ್ನು ಕಾವೇರಿ ಮೆಹಂದಿ ಟ್ಯೂಬ್ 10 ರೂಪಾಯಲ್ಲಿ ಸಿಗುತ್ತೆ ನೋಡಿ, ಆ ಮೆಹಂದಿ ತಂದು ಹಚ್ಕೊಂಡಿದ್ದು. ಕಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಚೌತಿಗೆ ಹೋಗಲಿಕ್ಕೆ ನಾನಂತೂ ರೆಡಿಯಾಗಿ ಆಯಿತು. ನಾನು ಬ್ಲೂ ಕಲರ್ ಸಾರಿಯನ್ನು ಉಟ್ಟಿದ್ದೆ. ನನ್ನ ಫೇವ್ರೆಟ್ ಸಾರಿ ಅಂತ ಹೇಳ್ಬೋದು ಇದು. ಹಾಗೆ ನಾನು ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್ ಈ ಸಾರಿಯನ್ನು ಉಡ್ತಾ ಇರೋದು. ಫಸ್ಟ್ ಟೈಮ್ ಹೀಗೆ ಒಂದ್ಸಲ ಉಟ್ಟು ನೋಡುವ ಅಂತ ಉಟ್ಟಿದ್ದೆ. ಮತ್ತು ಇವಾಗ ಹೊರಗಡೆ ಹೋಗಲಿಕ್ಕೆ ಫಸ್ಟ್ ಟೈಮ್ ಈ ಸಾರಿ ಉಡ್ತಾ ಇರೋದು. ಇದು ನಮ್ಮೂರಿನ ಗಣೇಶ ಮೂರ್ತಿ. ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಲೈನಿಗೆ
ಎಲ್ಲಂದರಲ್ಲಿ ಎಸೆಯಬಾರದು, ಒಂದೇ ಸ್ಥಳದಲ್ಲಿ ಹಾಕಬೇಕು.
ಹಾಗೆ ಲೈನ್
ಕೈ ತಡೆಯುವ ಒಂದೇ ಸ್ಥಳದಲ್ಲಿ ಹಾಕಿ. ಎಲ್ಲರೂ ನಿಧಾನವಾಗಿ ಅನ್ನಪ್ರಸಾದವನ್ನ
ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಒಂದೊಂದು ಐಸ್ ಕ್ರೀಮ್ ತಗೊಂಡು ಮನೆಗೆ ಬರ್ತಾ ಇದ್ವಿ. ಮತ್ತು ಮನೆಗೆ ಬೇಗನೆ ಬಂದ್ವಿ ನಾವು. ಅಲ್ಲಿ ಜಾಸ್ತಿ ಹೊತ್ತು ವೆಯ್ಟ್ ಮಾಡಲಿಲ್ಲ, ಯಾಕಂದರೆ ಮಳೆ ಸಹ ಬರುವ ಹಾಗೆ ಇದೆ. ಯಾರು ಸಹ ಕೊಡೆ ತಗೊಂಡು ಹೋಗಲಿಲ್ಲ, ಹಾಗಾಗಿ ಎಲ್ಲರೂ ಬೇಗ ಬಂದ್ವಿ. ಇದು ನೈಟು ಮಕ್ಕಳದಲ್ಲಿ ಪ್ರೋಗ್ರಾಮ್ ಡಾನ್ಸ್ ಎಲ್ಲ ಉಂಟು. ಮತ್ತು ಊರವರಿಂದ ಯಕ್ಷಗಾನ ಸಹ ಉಂಟು. ನಿಶ್ಮಿತಾ ಮತ್ತು ಅಮ್ಮ ಹೋಗಲಿಕ್ಕೆ ರೆಡಿ ಆದರು. ನಾನು ಹೋಗಲಿಲ್ಲ, ಮಳೆ ಸಹ ಬರ್ತಾ ಉಂಟು ಮತ್ತು ಮಳೆಯಲ್ಲಿ ಅಲ್ಲಿ ಹೋಗಲಿಕ್ಕೆ ಕಷ್ಟ. ಹಾಗಾಗಿ ಅವರಿಬ್ಬರು ತಮ್ಮ ಬೈಕಲ್ಲಿ ಹೊರಟರು. ನೆಕ್ಸ್ಟ್ ಡೇ ವಿಸರ್ಜನೆ ದಿನ ನಾನು ಲಾಂಗ್ ಡ್ರೆಸ್ ಹಾಕ್ಕೊಂಡು ರೆಡಿ ಆದ್ವಿ. ನಾನು, ನಿಶ್ಮಿತಾ ಮತ್ತು ಅಮ್ಮ 3 ಜನ ಸಹ ಇವತ್ತು ಹೋಗ್ತಾ ಇದ್ವಿ ವಿಸರ್ಜನೆಗೆ. ಇವತ್ತು ನಮ್ಮ ಮನೆಗೂ ಸಹ, ನಮ್ಮ ಮನೆ ಎದುರುಗಡೆ ರೋಡಲ್ಲಿ ಸಹ ಗಣಪತಿಯನ್ನು ಕರ್ಕೊಂಡು ಬರ್ತಾರೆ. ಇವತ್ತು ಹೋಗಿ ಬೇಗ ಊಟವನ್ನು ಮುಗಿಸ್ಕೊಂಡು ಅರ್ಧ ಏಲಂ ನೋಡಿಕೊಂಡು ಬೇಗ ಮನೆಗೆ ಬರಬೇಕು. ಮನೆ ಕಡೆ ರೋಡಲ್ಲಿ ರಂಗೋಲಿ ಹಾಕಿ ರಂಗೋಲಿ ಹಾಕಬೇಕು, ಹಾಗಾಗಿ ಬೇಗ ಬರಬೇಕು. ನಾವು ಹೋಗುವಾಗಲೇ ಸಹ ಲೇಟ್ ಆಗಿತ್ತು, 12:30 ಹಾಗೆ ಆಗಿತ್ತು. ನಮ್ಮ ಮನೆಯಿಂದ 15 ನಿಮಿಷ ದೂರ ಆಗುತ್ತೆ ನಾವು ಗಣಪತಿ ಕೂರಿಸಿದಲ್ಲಿ ಹೋಗಲಿಕ್ಕೆ. ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ನಾವು 3 ಜನ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಸಹ ಹೋಗ್ತಾ ಇದ್ವಿ. ನಾವು ಹೋಗುವಾಗಲೇ ಇಲ್ಲಿ ಗಣಪತಿ ಮೆರವಣಿಗೆ ಮೂಲಕ ಕರ್ಕೊಂಡು ಬರ್ತಾರೆ ನೋಡಿ, ಅಲ್ಲೆಲ್ಲ ಡೆಕೋರೇಟ್ ಮಾಡ್ತಾ ಇದ್ರು. ಆಗಲೇ ನಾವು ಹೋಗುವಾಗಲೇ ಮಾಡ್ತಾಯಿದ್ರು. ಹೋಗಿದ ತಕ್ಷಣ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಊಟಕ್ಕೆ ಹೋದ್ವಿ.
ಊಟ ಕೊಡುವಾಗಲೇ ಲೇಟ್ ಆಗಿತ್ತು, ಯಾಕಂದರೆ ಊಟದ ಕೊಡೋ ಟೈಮಿಗೆ ಒಂದು ಜೋರು ಗಾಳಿ ಮಳೆ ಬಂತು. ಹಾಗಾಗಿ ಊಟ ಸಹ ಅರ್ಧ ಗಂಟೆ ಲೇಟ್ ಮಾಡಿದ್ವಿ. ಇವಾಗ ಊಟ ಮಾಡಿಕೊಂಡು ಅರ್ಧ ಏಲಂ ನೋಡಿಕೊಂಡು ಮನೆಗೆ ಹೊರಡಬೇಕು.
ಒಂದ್ ವಾರ್ 1200 ಸುಶೀಲಾ ಶೆಟ್ಟಿ ಗಡ್ಡಿ ಮನೆ, ಎರಡು ವಾರ್ 1200 ಸುಶೀಲಾ ಶೆಟ್ಟಿ ಗಡ್ಡಿ ಮನೆ, ಮೂರು ವಾರ್ ಸುಶೀಲಾ ಶೆಟ್ಟಿ ಅವರು ಬಂದು ಪಡೆದುಕೊಂಡು ಹೋಗಬೇಕು.
ಏಲಂ ಮಾಡುವಾಗ ನೋಡಲಿಕ್ಕೆ ಒಂಥರ ಖುಷಿ ಆಗುತ್ತೆ. ಅಂದರೆ ಒಬ್ಬರು ಒಂದು ರೇಟ್ ಹೇಳಿದರೆ ಇನ್ನೊಬ್ಬರು ಒಂದು ರೇಟ್, ಹೈ ರೇಟ್ ಹೇಳಿ ಕೂಗ್ತಾರೆ. ಹಾಗೆ ರೇಟ್ ಜಾಸ್ತಿ ಆಗ್ತಾ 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 ಹೋಗುತ್ತೆ. ಅದನ್ನು ಲಾಸ್ಟಲ್ಲಿ ಯಾರು ತಗೊಳ್ತಾರೆ ನೋಡಿ, ಅದನ್ನು ನೋಡಲಿಕ್ಕೆ ಸಹ ಖುಷಿ ಆಗುತ್ತೆ. ಇಲ್ಲಿ ಗಣಪತಿಗೆ ಚೈನು, ಉಂಗುರ ಮತ್ತು ಹೀಗೆ ತುಂಬ ಐಟಮ್ ಬಂದಿರುತ್ತೆ ನೋಡಿ, ಅದೆಲ್ಲವನ್ನು ಏಲಂ ಮಾಡ್ತಾರೆ. ಹಾಗೆ ನಾವಿಲ್ಲಿ ಬರುವಾಗ ಎಲ್ಲರೂ ಸಹ ಬಾಳೆ ದಿಂಡನ್ನು ಕಟ್ಟಿ ಮತ್ತು ರಂಗೋಲಿ ಇಟ್ಟು ಮತ್ತು ಹೂಮಾಲೆಯನ್ನು ಮಾಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾನು ಸಹ ಮನೆಗೆ ಬಂದು ಬೇಗ ಬೇಗ ಡ್ರೆಸ್ಸನ್ನು ಚೇಂಜ್ ಮಾಡಿ ರಂಗೋಲಿ ಪುಡಿ ತಗೊಂಡು ಹೋಗ್ತಾ ಇದ್ದೆ. ರಂಗೋಲಿ ಹಾಕುವಾಗಲೇ ಸಹ ಮಳೆ ಮೋಡ ಆಗಿತ್ತು. ಮತ್ತು ವೆಯ್ಟ್ ಮಾಡಿ ಮಳೆ ಹೋದ್ಮೇಲೆ ಹಾಕುವ ಅಂದರೆ ಗಣಪತಿ ಮೆರವಣಿಗೆ ಅಲ್ಲಿ ಸ್ಟಾರ್ಟ್ ಆಗಿ ಆಯಿತು, ಹೊರಟಾಯಿತು. ಮತ್ತು ಇಲ್ಲಿ ಬಂದ ಮೇಲೆ ಮತ್ತೆ ಹಾಕ್ಲಿಕ್ಕಾಗಲ್ಲ, ಲೇಟ್ ಆಗುತ್ತೆ. ಹಾಗೆ ಏನೋ ಒಂದು ನಮ್ಗೆ ಬಂದಂಥ ಒಂದು ರಂಗೋಲಿ ಹಾಕಿದ್ವಿ. ರಂಗೋಲಿಯನ್ನು ಮೊಬೈಲಲ್ಲಿ ಸರ್ಚ್ ಮಾಡಿ ರಂಗೋಲಿ ಹಾಕಿದ್ವಿ. ಆದರೂ ಅಲ್ಲಿ ಚುಕ್ಕಿ ಎಲ್ಲ ಮಿಸ್ ಆಗಿ ರಂಗೋಲಿ ಏನೇನಾಗಿ ಹೋಗಿ ಹೋಯಿತು.
ಇರ್ಲಿ ಇರ್ಲಿ, ಬರಲಿ.
ರಂಗೋಲಿ ಹಾಕಿ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಜೋರಾಗಿ ಮಳೆ, ಗಾಳಿ ಮಳೆ ಬಂತು. ನಾವು ಅಂದ್ಕೊಂಡ್ವಿ ನಾವು ಹಾಕಿದ ರಂಗೋಲಿ ಎಲ್ಲ ಹೋಯಿತು, ತೊಳ್ಕೊಂಡು ಹೋಯಿತು, ಮತ್ತು ಹೇಗೆ ಆಗಿದೆ ಅಂತ ನೋಡ್ಕೊಂಡು ಬರೋಣ ಅಂತ ನಾನು ನಿಶ್ಮಿತಾ ಹೋದ್ವಿ. ಅಲ್ಲಿ ಹೋಗಿ ನೋಡಿದರೆ ಏನು ನೋಡ್ಬೋದು, ಎಲ್ಲ ಸಹ ಅಳಿಸಿ ಹೋಗಿದೆ. ಸ್ವಲ್ಪ ಅಂದರೆ ಹಾಕಿದ್ವಿ ಅಂತ ಹೇಳ್ಬೋದು, ಅಷ್ಟು ಉಳ್ಕೊಂಡಿದೆ. ಮತ್ತು ಪುನಃ ಇನ್ನು ಹಾಕಲಿಕ್ಕೆ ಆಗೋದಿಲ್ಲ, ಟೈಮ್ ಆಯಿತು, ಗಣಪತಿಯಲ್ಲಿ ಬಂದಾಯಿತು, ಮನೆ ಹತ್ರ ಬಂದಾಯಿತು. ಹಾಗೆ ಮತ್ತು ಅದೇ ಇರಲಿ ಅಂತ ನಾವು ಅವ್ರು ಹಾಕಿದ ರಂಗೋಲಿ ಎಲ್ಲ ನೋಡ್ಕೊಂಡು ಬರೋಣ ಒಂದು ರೌಂಡ್ ಅಂತ ಹೋಗ್ತಾ ಇದ್ವಿ. ಇವ್ರದ್ದು ರಂಗೋಲಿ ತುಂಬ ಚೆನ್ನಾಗಿದೆ. ಮತ್ತು ರಂಗೋಲಿ ಮಳೆ ಬಂದರೂ ಸಹ ಅಳಿಸಿ ಹೋಗಲಿಲ್ಲ, ತುಂಬ ದಪ್ಪವಾಗಿ ಹಾಕಿದ್ದಾರೆ, ಚೆನ್ನಾಗಿ ಬಂದಿದೆ ಇವ್ರದ್ದು ರಂಗೋಲಿ. ದೀಪದ ರಂಗೋಲಿ ಬಿಡಿಸಿದ್ದಾರೆ. ಮತ್ತು ನಾವು ರಂಗೋಲಿ ಹಾಕುವಾಗಲೇ DJ sound ಇಲ್ಲಿ ಹತ್ತತ್ರನೇ ಕೇಳಿಸ್ತಾ ಉಂಟು. ನಾವು ಅಂದ್ಕೊಂಡಿದ್ವಿ ಇವಾಗಲೇ ಬಂದೇ ಬಿಡ್ತು, ನಮ್ದು ರಂಗೋಲಿ ಸಹ ಆಗೋದಿಲ್ಲ ಗಣಪತಿ ಬರುವಾಗ ಅಂತ ಅಂದ್ಕೊಂಡಿದ್ವಿ. ಆದರೆ ನೋಡಿದರೆ ತುಂಬ ಎಷ್ಟೊತ್ತು ವೆಯ್ಟ್ ಮಾಡಿದರೂ ಬರಲೇ ಇಲ್ಲ. ಅವರು ಡಾನ್ಸ್ ಮಾಡಿಕೊಂಡು ಮತ್ತು ಮನೆಯೆಲ್ಲ ಜಾಸ್ತಿ ಇರೋದ್ರಿಂದ ಎಲ್ಲರೂ ಮಂಗಳಾರತಿ ಮತ್ತು ಕಾಯಿ ಎಲ್ಲ ತೊಗೊಂಡು ಬರ್ತಾರೆ, ಅದನ್ನೆಲ್ಲ ಒಡ್ಕೊಂಡು ಅವರೆಲ್ಲ ಡಾನ್ಸ್ ಮಾಡಿಕೊಂಡು ಬರೋದ್ರೊಳಗೆ ಲೇಟ್ ಆಯಿತು. ಎಷ್ಟು ಚೆನ್ನಾಗಿ ವೇಷ ಕಟ್ಟಿದ್ದಾರೆ ನೋಡಿ, ಗಣಪತಿ ವೇಷ ಮತ್ತು ಕೃಷ್ಣ ಮತ್ತು ಇನ್ನೊಂದು ದೇವಿ ವೇಷ ಕಟ್ಟಿದ್ದಾರೆ, ಅದು ಸಹ ತುಂಬ ಚೆನ್ನಾಗಿ ಬಂದಿದೆ.
ಅವ್ರ ಜೊತೆ ಎಲ್ಲ ನಿಂತ್ಕೊಂಡು ಒಂದೊಂದು ಸೆಲ್ಫಿ ತಗೊಂಡ್ವಿ ನಾನು ಮತ್ತು ನಿಶ್ಮಿತಾ. ಅಂತೂ ಈ DJ sound ಮತ್ತು ಅವ್ರದ್ದು ಸೌಂಡೆಲ್ಲ ನೋಡಿ ಅವಳಿಗೂ ಖುಷಿಯಾಗಿ ಹೋಯಿತು. ನಾನು ಸಹ ಡಾನ್ಸ್ ಮಾಡ್ತೀನಿ ಡಾನ್ಸ್ ಮಾಡ್ತೀನಿ ಅಂತ ಹೋದ್ಲು. ಸೌಂಡ್ ನೋಡಿದರೆ, DJ sound ಮತ್ತು ಆ ಮಕ್ಕಳೆಲ್ಲ ಡಾನ್ಸ್ ಮಾಡೋದು ನೋಡಿದರೆ ಎಲ್ರಿಗೂ ಸಹ ಆಸೆ ಆಗುತ್ತೆ ನಾವು ಸಹ ಕುಣಿಬೇಕು ಅಂತ. ಇಲ್ಲಿ ಊರಿನವರೆಲ್ಲ ಮೆರವಣಿಗೆಗೆ ಬರ್ತಾ ಇದ್ದಾರೆ. ತುಂಬ ಜನ ಸೇರಿದ್ರು. ಮನೆ ಹತ್ರ ಬರುವಾಗಲೇ 6:30 ಆಯಿತು. ಇನ್ನು ತುಂಬ ದೂರ ಹೋಗ್ಲಿಕ್ಕುಂಟು ಅವರದ್ದು. ಈ ಸಲ ಅಂತೂ ಲೇಟ್ ಆಗುತ್ತೆ, ಅಂದರೆ ಮೋಸ್ಟ್ಲಿ 10:30 11 ಗಂಟೆ ಆಗ್ಬೋದು ವಿಸರ್ಜನೆ ಮಾಡುವಾಗ. ಇನ್ನು ತುಂಬ ಮನೆಗಳುಂಟು, ಅಲ್ಲೆಲ್ಲ ಹೋಗಿ ಹೋಗಿ ಹೋಗುವಾಗ ಲೇಟ್ ಆಗಿತ್ತು. ಮತ್ತು ಮಳೆ ಸಹ ಮೋಡ ಆಗಿದೆ, ಇವರಿಗೆ ಮಳೆ ಸಹ ಜೋರಾಗಿ ಬರ್ಬೋದು ವಿಸರ್ಜನೆ ಮಾಡುವಾಗ. ಹಾಗೆ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.